ನಾನಾ ನಾಡಹಬ್ಬ ದಸರಾ ಶುಭಾಶಯಗಳು ನಮ್ಮ ಕ್ಷೇತ್ರದಲ್ಲಿ ನಾನಾ ಪ್ರತಿಭಾವಂತ ಮಕ್ಕಳಿದ್ದಾರೆ ಹಾಗೂ ಅಡಲ್ಟ್ಸ್ ಕೂಡ ತುಂಬಾ ಟ್ಯಾಲೆಂಟೆಡ್ ಇರ್ತಕ್ಕಂಥವ್ರು ಅವರು ಸುಮಾರು ಸ್ಕೂಲ್ಸ್ ನಮ್ಮಲ್ಲಿ ಇದ್ದಾವೆ ಡ್ಯಾನ್ಸ್ ಸ್ಕೂಲ್ಸ್ ಇದಾವೆ ಸಂಗೀತ ಸ್ಕೂಲ್ಸ್ ಇದಾವೆ ಮತ್ತೆ ಸುಮಾರು ಜನ ಚಿಕ್ಕಬೇಕಾಗಿತ್ತ ಬೆಳೆಸ್ಕೊಂಡಿದ್ದಾರೆ ಹಬ್ಬ ಅಂತ ಹೇಳಿದ್ರೆ ಇವೆಲ್ಲ ಕಲೆಗಳನ್ನ ಪ್ರದರ್ಶನ ಮಾಡೋದಕ್ಕೆ ಒಂದು ಅವಕಾಶವೇ ಇರಬೇಕು ಆವಾಗ ಹಬ್ಬ ನಾವು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಬೇಕೆ ಆಗತ್ತೆ ಹಾಗೂ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಇರುವಂತಹ ಮಕ್ಕಳಾಗಲಿ ಅಡಲ್ಟ್ಸ್ ಆಗಲಿ ಅವರಲ್ಲಿ ಇರುವಂತಹ ಟ್ಯಾಲೆಂಟ್ಗೆ ನಾವು ಎನ್ಕರೇಜ್ ಮಾಡಬೇಕು ಅಂದ್ರೆ ಒಳ್ಳೆ ಸ್ಟೇಜ್ ಇವೆಲ್ಲ ಕಲೆಗಳು ಸಹ ಉಳಿತವೆ ಮುಂದಕ್ಕೂ ಸಹ ಬೆಳೀತವೆ ಹಬ್ಬದ ಟೈಮ್ ಅಲ್ಲಿ ಇದನ್ನ ಮಾಡೋದಕ್ಕಿಂತ ಇನ್ನೇನು ಶ್ರೇಷ್ಠ ಕೆಲಸ ಮಾಡಲಿಕ್ಕೆ ಸಾಧ್ಯ ಹಾಗಾಗಿ ನಮ್ಮ ಕ್ಷೇತ್ರದಲ್ಲಿ ಪ್ರತಿಯೊಂದು ಹಬ್ಬಕ್ಕೂ ಕೂಡ ಸಂಕ್ರಾಂತಿ ಇರಲಿ ಶಿವರಾತ್ರಿ ಯುಗಾದಿ ದಸರಾ ಹೀಗೆ ಪ್ರತಿಯೊಂದು ಹಬ್ಬದಲ್ಲೂ ನಾವು ಒಂದಲ್ಲ ಒಂದು ಕಡೆ ಒಳ್ಳೆ ಸ್ಟೇಜ್ ಅನ್ನ ಹಾಕಿ ನಮ್ಮ ಲೋಕಲ್ ಟ್ಯಾಲೆಂಟ್ ಯಾರು ಬೇರೆ ಬೇರೆ ಕಲೆಗಳನ್ನು ಮಾಡ್ತಾ ಇದಾರೆ ಅವರಿಗೆ ಪರ್ಫಾರ್ಮ್ ಮಾಡೋದಕ್ಕೆ ನಮ್ಮ ಲೋಕಲ್ಸ್ ಗೆ ಅವಕಾಶ ಕೊಡ್ತೇವೆ ಈಗ ನೀವು ಪ್ರೊಫೆಷನಲ್ಸ್ ನ ಕರೆಸ್ತೇವೆ ಯಾಕಂದ್ರೆ ಒಳ್ಳೆ ಟ್ಯಾಲೆಂಟೆಡ್ ಇರುವಂತವರು ಸ್ಟೇಟ್ ಅಲ್ಲಿ ದೇಶದಲ್ಲಿ ಫೇಮಸ್ ಟ್ಯಾಲೆಂಟ್ ನಮ್ಮವರಿಗೆ ನಿನ್ನೆ ಒಳ್ಳೆ ಡಾನ್ಸ್ ಪರ್ಫಾರ್ಮೆನ್ಸ್ ಇತ್ತು ಇವತ್ತು ಯಕ್ಷಗಾನ ಇದೆ ಡ್ಯಾನ್ಸ್ ಇದೆ ಹೀಗೆ ಒಂದಲ್ಲ ಒಂದು ಕಾರ್ಯಕ್ರಮ ಫೇಮಸ್ ನಮ್ಮ ಕ್ಷೇತ್ರಕ್ಕೆ ಕಲಿಸೋದು ಒಂದ್ ಕಡೆ ಆದರೆ ನಮ್ಮಲ್ಲೇ ಇರ್ತಕ್ಕಂಥ ಟ್ಯಾಲೆಂಟ್ ಇರ್ತಕ್ಕಂಥವರಿಗೆ ಅವಕಾಶ ಮಾಡಿಕೊಳ್ಳಲು ಕೂಡ ಇದನ್ನ ಪ್ರತಿಯೊಂದು ಹಬ್ಬದಲ್ಲೂ ನಾವು ಪ್ರಾಕ್ಟೀಸ್ ಮಾಡ್ತಾ ಬರ್ತಾ ಇದ್ದೇವೆ ನಾವು ಇದು ಪ್ರಾಕ್ಟೀಸ್ ಮಾಡಿದ ಮೇಲೆ ಸ್ವಲ್ಪ ನಾನು ಅಲ್ಲಿ ಅಬ್ಸರ್ವ್ ಮಾಡಿದಾಗ ಬೇರೆ ಇನ್ನು ಸುಮಾರು ಅಪಾರ್ಟ್ಮೆಂಟ್ಸ್ ಅಲ್ಲಿ ಅಥವಾ ಬೇರೆ ಬೇರೆ ಫಂಕ್ಷನ್ಸ್ ಅಲ್ಲಿ ಎಲ್ಲ ಕೂಡ ರೆಸಿಡೆಂಟ್ ಮ್ಯಾನ್ಸಿಂಗ್ ಅಸೋಸಿಯೇಷನ್ ಪ್ರೋಗ್ರಾಮ್ ಆಗಲಿ ಬೇರೆ ಬೇರೆ ಪ್ರೋಗ್ರಾಮ್ ಅಲ್ಲಿ ನಾವು ಶುರು ಶುರುವಾದ್ಮೇಲೆ ಅವರು ಕೂಡ ಆಗ್ತಾ ಇರುವಂತಹ ಟ್ಯಾಲೆಂಟ್ ಇರೋರಿಗೆ ಒಳ್ಳೆ ಸ್ಟೇಜ್ ಹಾಕಿ ಅಲ್ಲೇ ಎನ್ಕರೇಜ್ಮೆಂಟ್ ಮಾಡುವಂತ ಆಗ್ತಾ ಇದೆ ನಾವು ಸ್ಪೋರ್ಟ್ಸ್ ಮೀಟ್ ಆರಂಭ ಮಾಡಿದ್ವಿ ನಮ್ಮ ಕ್ಷೇತ್ರದಲ್ಲಿ ಈಗ ಉದ್ದೇಶ ಏನು ಅಂದ್ರೆ ಎಲ್ಲರಿಗೂ ಎನ್ಕರೇಜ್ಮೆಂಟ್ ಇರ್ಬೇಕು ಯಾಕಂದ್ರೆ ಕ್ವಾಲಿಟಿ ಆಫ್ ಲೈಫ್ ಚೆನ್ನಾಗಿರ್ಬೇಕು ಅಂದ್ರೆ ಇವೆಲ್ಲ ಇದ್ರೇ ಕ್ವಾಲಿಟಿ ಆಫ್ ಲೈಫ್ ಚೆನ್ನಾಗಿರುವಂತ ನಮ್ಮ ಕ್ಷೇತ್ರದಲ್ಲಿ ವಾಸಿ ಮಾಡುವಂತಹ ಜನಗಳಿಗೆ ಒಳ್ಳೆ ಕ್ವಾಲಿಟಿ ಆಫ್ ಲೈಫ್ ಇರಬೇಕು ಅನ್ನೋದು ಇದ್ರೆಲ್ಲದರ ಹಿಂದೆ ಸಾರಾಂಶ ಇವತ್ತು ನಾವು ದಸರಾ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ ದೇಶದ ಎಲ್ಲಾ ಕಡೆ ಒಂದಲ್ಲ ಒಂದೇ ಮೈಸೂರು ನಮ್ಮ ರಾಜ್ಯ ಇದ್ದಾಗ ಕರ್ನಾಟಕ ನಮ್ಮ ರಾಜ್ಯ ಆಮೇಲೆ ಆರ್ನೂರು ವರ್ಷಗಳಿಂದ ವಿಜಯದಶಮಿ ದಸರಾ ಆಚರಣೆ ಮಾಡುವಂತ ಸಂಪ್ರದಾಯ ನಮ್ಮ ರಾಜ್ಯದಲ್ಲಿ ಬಂದಿದೆ ಅದರಲ್ಲೂ ಕೂಡ ಪ್ರತಿದಿನ ಒಂದಲ್ಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುವಂತಹದ್ದು ಆವತ್ತಿನಿಂದ ನಡೆದು ಬಂದಿದೆ ವಿಜಯನಗರ ಅಲ್ಲಿಂದ ಹಿಡಿದು ಇಲ್ಲಿಯವರೆಗೆ ಈ ದಸರಾ ಸಂದರ್ಭದಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗೆ ಪ್ರೋತ್ಸಾಹ ಕೊಡೋದು ಅದನ್ನ ಮಾಡುವಂತಹದ್ದು ನಮ್ಮ ರಾಜ್ಯದ ಸಂಸ್ಕೃತಿ ಇದೆ ಅದರಲ್ಲೂ ವಿಶೇಷವಾಗಿ ನೀವು ಎಷ್ಟೊಂದು ನೋಡಿದೀರಲ್ಲ ನಮ್ಮ ದೇಶದಲ್ಲಿ ಶಕ್ತಿಯ ಪಾತ್ರ ಶಕ್ತಿ ದೇವತೆ ಅಂದ್ರೆ ಅದು ಮಹಿಳೆ ಮಹಿಳೆಯ ಶಕ್ತಿಯ ಬಗ್ಗೆ ಮಹಿಳೆಯ ಪಾತ್ರದ ಬಗ್ಗೆ ಮಹಿಳೆಯ ಕೊಡುಗೆಯ ಬಗ್ಗೆ ವಿಶೇಷವಾಗಿ ದುರ್ಗಾ ಪೂಜಾ ಅಥವಾ ದಸರಾದಲ್ಲಿ ನೆನಪಿಸಿಕೊಳ್ಬೇಕಾಗಿರೋದು ನಮ್ಮ ಸಂಪ್ರದಾಯ ಯಾಕೆಂದ್ರೆ ಈ ದಸರಾ ಶಕ್ತಿ ದೇವತೆಯ ಆರಾಧನೆಯ ಹಬ್ಬ ಇದು ಅದರಲ್ಲೂ ಮುಖ್ಯವಾಗಿ ಯಾವತ್ತಿದ್ರೂ ಸತ್ಯಕ್ಕೆ ಗೆಲುವಾಗುತ್ತೆ ಒಳ್ಳೇಲಿಕ್ಕೆ ಗೆಲುವಾಗುತ್ತೆ ಅನ್ನುವಂತಹ ಸಂದೇಶವನ್ನ ಸಾವುವಂತ ಹಬ್ಬ ಇದು ಅದರ ಆಧಾರವಾಗಿಟ್ಕೊಂಡು ಇವತ್ತು ಎಷ್ಟೋ ಜನ ನಮ್ಮ ಕ್ಷೇತ್ರದ ನಿವಾಸಿಗಳು ಅವರೇ ಪ್ರಾಕ್ಟೀಸ್ ಮಾಡಿ ಇಲ್ಲಿ ಬಂದು ಸ್ಟೇಜ್ ಅಲ್ಲಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ ಕೆಲವೊಳಕ್ಕೂ ಇಷ್ಟು ಜನ ಮಾಡ್ತಾ ಇದ್ದಾರೆ ನೋಡ್ಲಿಕ್ಕೆ ನಮ್ಗೆ ಅಷ್ಟು ಸಂತೋಷ ಆಗುತ್ತೆ ನಮ್ಮ ಕ್ಷೇತ್ರದಲ್ಲಿ ಇಷ್ಟೊಂದು ಟ್ಯಾಲೆಂಟೆಡ್ ಜನ ಇದಾರೆ ಅಂತ ನೋಡ್ಲಿಕ್ಕೆ ಸಂತೋಷ ಆಗುತ್ತೆ ವರ್ಷ ಇಂತ ನಾಲ್ಕಾಲ್ ಅವಕಾಶ ಅವರಿಗೆ ಸಿಕ್ಕಿದ್ರೆ ಹೆಚ್ಚು ಎನ್ಕರೇಜ್ಮೆಂಟ್ ಆದರೆ ಇವರು ಒಳ್ಳೊಳ್ಳೆ ಕ್ಯಾಲೆಕ್ಟೆಡ್ ಜನ ಬರ್ತಾರೆ ಅಂತ ನಾನು ಅನ್ಕೊಂಡಿದೆ ಅದಕ್ಕಾಗಿ ಪ್ರತಿ ಹಬ್ಬದಲ್ಲಿ ಈ ರೀತಿಯ ಒಂದು ಕಾರ್ಯಕ್ರಮವನ್ನು ನಮ್ಮ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೇವೆ ನಿನ್ನೆನೂ ಕೂಡ ಸಂಗೀತ ಸಾಹಸ ಕಾರ್ಯಕ್ರಮ ಆಯಿತು ಅದಾದ್ಮೇಲೆ ಅವರು ನಮ್ಮ ಸಂಗೀತ ಆಡುವಂತಹ ಕಾರ್ಯಕ್ರಮಗಳಿತ್ತು ನಿನ್ನೆಯಿಂದ ಸಂಗೀತ ಕಚೇರಿಗಳಿತ್ತು ಅದಾದ್ಮೇಲೆ ಬಹಳಷ್ಟು ಫೇಮಸ್ ಅವರು ಅಭಿರಾದ ವಿಕ್ರಾಂತ್ ಅವರ ಟೀಮ್ ಇಂದ್ರೆ ಶಕ್ತಿ ದೇವತೆಯ ನಾನಾ ಪ್ರಕಾರಗಳ ಬಗ್ಗೆ ನೃತ್ಯ ರೂಪಕ ಬಹಳ ಚೆನ್ನಾಗಿ ಮಾಡಿದ್ರು ಮೇಲೆ ದಾಂಡ್ಯ ನಮ್ಮ ಸಹಕಾರ ನಗರ ಮಹಿಳಾ ಅಸೋಸಿಯೇಷನ್ ಅವರು ತಾಂಡ್ಯ ನೈಟ್ ಕಾರ್ಯಕ್ರಮವನ್ನು ರಾತ್ರಿ ನಡೆಸಿದ್ರು ಇವತ್ತು ನಿನ್ನೆ ಸಂಗೀತ ಯುದ್ಧ ಇವತ್ತು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮೇಲೆ ನೃತ್ಯೋನ್ಮಾನ ಅದಾದ್ಮೇಲೆ ರಾಜ್ಯದ ಹೆಸರಾಂತ ಕಲಾವಿದರಿಂದ ಯಕ್ಷಗಾನ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ ಈ ರೀತಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಂಭ್ರಮಿಸುವುದರ ಮುಖಾಂತರ ಅರ್ಥಪೂರ್ಣವಾಗಿ ದರ್ಶನ ಹಬ್ಬ ಆಚರಣೆ ಮಾಡತಕ್ಕಂಥದ್ದು ನಮ್ಮ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೇವೆ ನಮ್ಮ ಜೊತೆಗೆ ಚಾಮುಂಡಿ ಇಲ್ಲಿ ಕರ್ಕೊಂಡು ಮೊದಲು ನಿನ್ನೆ ಸುಂದರವಾಗಿ ಅಲಂಕಾರ ಮಾಡಿ ಪ್ರತಿಷ್ಠಾಪನೆ ಮಾಡಿ ಚಾಮುಂಡಿ ಪೂಜೆ ಮಾಡೋದಕ್ಕೂ ಕೂಡ ಇಲ್ಲಿ ಅವಕಾಶಗಳನ್ನು ಮಾಡಿಕೊಂಡಿದ್ದೇವೆ ಹಾಗೆ ಬೊಂಬೆ ಪೂಜೆ ಪ್ರದರ್ಶನ ಮಾಡಿದ್ದೇವೆ ಯಾಕಂದ್ರೆ ದಸರಾದಲ್ಲಿ ಗೊಂಬೆ ಇಡ್ತಕ್ಕಂಥ ನಮ್ಮ ಸಂಪ್ರದಾಯ ಅದರ ಜೊತೆಗೆ ಇವತ್ತು ಪ್ರೈಜ್ ಡಿಸ್ಟ್ರಿಬ್ಯೂಷನ್ ಇದೆ ನಾವು ಯಾರು ಮನೆಯಲ್ಲಿ ತುಂಬಾ ಚೆನ್ನಾಗಿ ಗೊಂಬೆ ಇಡ್ತಾರೆ ಅವರಿಗೆ ಬಹುಮಾನ ಪ್ರೈಸ್ ಇಟ್ಟಿದ್ದೇವೆ ಸುಮಾರು ನೂರ ಐವತ್ತು ಮನೆಗಳವರು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅವರಲ್ಲಿ ಯಾರು ಬೆಸ್ಟ್ ಇದ್ದಾರೆ ಅವರಿಗೆ ಇವತ್ತು ಪ್ರೈಸ್ ಅನ್ನು ಕೊಡುವಂತಹ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ ಹೀಗೆ ಎಲ್ಲ ಜನಗಳಲ್ಲೂ ಒಂದಲ್ಲ ಒಂದು ರೀತಿ ಟಚ್ ಮಾಡಬೇಕು ಆವಾಗ ಮಾತ್ರ ಹಬ್ಬಕ್ಕೆ ಒಂದು ಅರ್ಥ ಇರುತ್ತೆ ಇಲ್ಲಾಂದ್ರೆ ಬರೀ ಮನೆಯಲ್ಲಿ ಕುತ್ಕೊಂಡು ರಜಾ ದಿನ ಮೈಸೂರು ದಸರಾ ಯಾಕಂದ್ರೆ ಇದು ನಮ್ಮ ನಾಡ ಕರ್ನಾಟಕದ ನಾಡ ಹಬ್ಬ ಅಂದ್ರೆ ನಮ್ಮದು ದಸರಾ ಇಂಥ ಸಂದರ್ಭದಲ್ಲಿ ಒಂದಲ್ಲ ಒಂದು ಕಾರ್ಯಕ್ರಮ ಆಗಬೇಕು ಹೇಳಿ ನಮ್ಮ ಕ್ಷೇತ್ರದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಈಗ ನಮ್ಮ ಸ್ಥಳೀಯ ಪ್ರತಿಭೆಗಳಿಂದ ಪ್ರದರ್ಶನ ಮುಂದುವರಿಯುತ್ತೆ ಮಾಡ್ತಾ ಇದ್ದಾರೆ ನೀವೆಲ್ಲ ಒಂದು ಪಾರ್ಟಿಸಿಪೇಟ್ ಮಾಡಿದ್ದೀರಾ ನಿಮ್ಗೆಲ್ಲರಿಗೂ ಧನ್ಯವಾದ ಮತ್ತೊಮ್ಮೆ ನಮಗೆಲ್ಲ ದಸರಾ ಹಬ್ಬದ ಶುಭಾಶಯಗಳು ಈ ಕಾರ್ಯಕ್ರಮ ನಿಮಗೆ ಸಂತೋಷವನ್ನು ತಂದುಕೊಡಲಿ ನಾಡಿಗೆ ಒಳ್ಳೇದಾಗಿ